Hi all, welcome to my YouTube channel. Guys, ನೀವಿಲ್ಲಿ ನೋಡ್ತಿದ್ದೀರಲ್ವಾ, ಈ ಒಂದು ಪೇಜ್ನಲ್ಲಿ ಆ್ಯನಿಮೇಷನ್ ಶಾರ್ಟ್ಸ್ ವೀಡಿಯೋಸ್ಗೆ ಎಷ್ಟು ಲೈಕ್ಸ್ ಬಂದಿದೆ, ಎಷ್ಟು ವ್ಯೂಸ್ ಬಂದಿದೆ ಅಂತ ನೀವು ಚೆಕ್ ಮಾಡಿ. ಬೇಕಾದರೆ ನೀವು ಕೂಡ ಮನೆಯಲ್ಲಿ ಫ್ರೀ ಇದ್ದರೆ ಈ ಥರ ವಿಡಿಯೋನ ಕ್ರಿಯೇಟ್ ಮಾಡ್ಬೋದು. ಹಾಗಾದರೆ ಯಾಕೆ ತಡ? ಪ್ಲೀಸ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Okay, let's start. ಪ್ಲೇಸ್ಟೋರ್ನಲ್ಲಿ chroma toon ಅಂತ ಒಂದು ಸರ್ಚ್ ಮಾಡಿದರೆ ಆ್ಯಪ್ ಸಿಗುತ್ತೆ ನಿಮಗೆ. ನೀವು ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ let's start ಅಂತ ಇದೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವಿಲ್ಲಿ ನೋಡ್ಬೋದು, ಫೋರ್ ಕ್ಯಾರೆಕ್ಟರ್ಸ್ ಇದೆ. ಇದರಲ್ಲಿ ಬೇರೆ ಬೇರೆ ಕ್ಯಾರೆಕ್ಟರ್ ನಿಮಗೆ ಸೆಲೆಕ್ಟ್ ಮಾಡ್ಕೋಬೋದು ಬೇಕಾದರೆ. ನೋಡಿ, ಇಲ್ಲಿ ನಾವು ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಫೋರ್ ಕ್ಯಾರೆಕ್ಟರ್ ಇದೆ. ಇದರಲ್ಲಿ ಕ್ಯಾರೆಕ್ಟರ್ ಒನ್ನಲ್ಲಿ ಸೇಮ್ ಇಂಡಿಯನ್ ವೈಫ್. ನೆಕ್ಸ್ಟ್ ನೋಡ್ಬೋದು ಸಾಸುಮಾ, ಲಿಟಲ್ ಗರ್ಲ್, ಮ್ಯಾನ್. ನಿಮಗೆ ಯಾವುದು ಬೇಕೋ ಈಗ ವೀಡಿಯೋಗೆ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಲಿಟಲ್ ಗರ್ಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೀವಿಲ್ಲಿ ನೋಡ್ಬೋದು, ಸೆಕೆಂಡ್ ಕ್ಯಾರೆಕ್ಟರಲ್ಲಿ ಕೂಡ ನಿಮಗೆ ಅದೇ ಥರ ಸೇಮ್ ಆಪ್ಷನ್ಸ್ ಇದೆ. ಇಲ್ಲಿ ನೋಡಿ, ಲೇಡಿ ತ್ರೀ ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ ನಿಮಗೆ. ನಮಗೆ ಇಲ್ಲಿ ವಿಡಿಯೋಗೆ ಬೇಕಾಗಿರೋದು ಬರೀ ಒಂದು ಕ್ಯಾರೆಕ್ಟರ್ ಅಷ್ಟೇ. ಸೊ ನಾವಿಲ್ಲೆಲ್ಲ ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ ಮಾಡಿ ನನ್ ಅಂತ ಕೊಟ್ಟರೆ ಎಲ್ಲ ಡಿಲೀಟ್ ಆಗಿಬಿಡುತ್ತೆ. ನೋಡಿ, ನಿಮಗೀಗ ನೀವು ಸ್ಟಾರ್ಟಿಂಗೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿರೋದು ಒಂದು ಮಾತ್ರ ಇದೆ. ಗೈಸ್, ನಾವಿಲ್ಲಿ ಯಾವುದೇ ವಿಡಿಯೋ ಮಾಡಬೇಕಾದ್ರೆ ನಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಗ್ರೀನ್ ಸ್ಕ್ರೀನ್ ಬೇಕು. ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿದ್ನಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಬ್ಯಾಕ್ಗ್ರೌಂಡ್ ಗ್ರೀನ್ ಬಿ ಜಿ ಅಂತ ಕೊಟ್ಟರೆ ನಿಮಗೆ ಈ ಥರ ಗ್ರೀನ್ ಇದು ಪೇಜ್ ಬರುತ್ತೆ. ನೆಕ್ಸ್ಟ್ ನೀವಲ್ಲಿ ರೆಡ್ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೋಡಿ ಯಾವ ಥರ ಮೂಮೆಂಟ್ ಬೇಕಂತ ಇದೆ. ಮೂವ್ ಒನ್, ಮೂವ್ ಟು ನೋಡ್ಬೋದು. ನಾನಿಲ್ಲಿ ಕ್ಲಿಕ್ ಮಾಡಿದ್ದೀನಿ. Attack with prop two, fall down back. Next ನಮಗೆ ಈಗ ಆ ಶಾರ್ಟ್ಸ್ ಈಗ ನೀವು ನೋಡಿದ್ರಲ್ವಾ, ಆ ಶಾರ್ಟ್ಸಿದ್ದು ನಾನು ಸೇಮ್ ಕಾಪಿ ಮಾಡ್ತಿದ್ದೀನಿ ಸಾಂಗ್. ಸೊ ನಮಗೆ ಇಲ್ಲಿ ವಾಕ್ ಇದು ಬೇಕಿತ್ತು. ಸೊ ನಾವು ವಾಕ್ ರನ್ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ನಾವು ಇದೆಲ್ಲ ಆದಮೇಲೆ ನೀವು ಇಲ್ಲಿ ರೆಕಾರ್ಡ್ ಮೇಲೆ ಆಪ್ ಕ್ಲಿಕ್ ಮಾಡಿ ಇಲ್ಲಿ ನೀವು ಕ್ಯಾನ್ಸಲ್ ಕೊಡಬೇಕು, ನೆನ್ಪಿಟ್ಕೊಳ್ಳಿ. ನೀವು ಡೈರೆಕ್ಟ್ ಆ್ಯಪ್ ರೆಕಾರ್ಡ್ ಕೊಟ್ಟರೆ ನಿಮಗೆ ಎಲ್ಲ ನಿಮ್ಗೆ ಬೇಕಾದ ಮೂಮೆಂಟ್ ಕರೆಕ್ಟಾಗಿ ಸಿಗಲ್ಲ. ಸೊ ನೀವು ನಿಮ್ಮ ಮೊಬೈಲಲ್ಲಿ ಆಪ್ಷನ್ ಇದೆ ಅಲ್ವಾ, ಸ್ಕ್ರೀನ್ ರೆಕಾರ್ಡಿಂಗ್, ಅದನ್ನು ಕ್ಲಿಕ್ ಮಾಡಿ ನೀವು ಸ್ಕ್ರೀನ್ ರೆಕಾರ್ಡ್ ಮಾಡಿ. ನೆಕ್ಸ್ಟ್ ನೀವು ಬ್ಯಾಕ್ ಹೋಗಿ ಕ್ಯಾನ್ಸಲ್ ಕೊಟ್ಟು ಇಲ್ಲಿ ಓಕೆನ ಪ್ರೆಸ್ ಮಾಡಿದರೆ ವಾಪಸ್ ನಿಮಗೆ ಅದೇ ಸ್ಕ್ರೀನ್ ಬರುತ್ತೆ. ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ಮೂಮೆಂಟ್ ಬೇಕಾದರೆ ಜಂಪ್ ಎನಿ ಒನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಬರೀ ವಾಕಿದ್ದು ಮಾತ್ರ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಹೀಗೆ ನೀವು ಮೂರು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಬರೀ ಒಂದು ಮಾತ್ರ ಕ್ರಿಯೇಟ್ ಮಾಡಿದ್ದೀನಿ, ನೀವು ಮೂರನ್ನು ಕೂಡ ಕ್ರಿಯೇಟ್ ಮಾಡ್ಕೊಳ್ಬೇಕು. ರೆಕಾರ್ಡಿಂಗ್ ಕಂಪ್ಲೀಟ್ ಆದಮೇಲೆ ನೀವು ಕೈನ್ ಮಾಸ್ಟರ್ನೇ ಯೂಸ್ ಮಾಡಬೇಕು. ನಾನಿಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ಟೀನ್ ರೇಷಿಯೋನ ಯೂಸ್ ಮಾಡ್ತಾಯಿದ್ದೀನಿ.
ಮೊದಲಿಗೆ ನಿಮಗೆ ಯಾವುದು ಬ್ಯಾಕ್ಗ್ರೌಂಡ್ ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಯಾವುದೇ ಬ್ಯಾಕ್ಗ್ರೌಂಡ್ ನೀವು ಯೂಸ್ ಮಾಡಿ ಬೇಕಾದರೆ. ಪಿನ್ ಪಿಂಟ್ರೆಸ್ಟಲ್ಲಿ ನಿಮಗೆ ಬೇಕಾದಷ್ಟು ಬ್ಯಾಕ್ಗ್ರೌಂಡ್ಸ್ ಇದೆ, ನೋಡ್ಬೋದು. ನಾನಿಲ್ಲಿ ತುಂಬ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು, ಕ್ರಿಯೇಟಿವಿಟಿಯಾಗಿ ಥಿಂಕ್ ಮಾಡ್ತೀರಾ ಆ ಥರ ನೀವು ತೊಗೊಳ್ಬೋದು. ನಾನು ಇಲ್ಲಿ ಒಂದು ಮನಾಲಿದು ಕ್ಲಿಪ್ ತೊಗೊಂಡಿದ್ದೀನಿ, ಟೆಂಪಲಿದ್ದು. ನೀವು ಇದನ್ನ ಝೂಮ್ ಮಾಡಿ ನಿಮಗೆ ಯಾವ ಥರ ಬೇಕು ಆ ಥರ ಸೆಟ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಇದನ್ನು ನೀವು ಈ ಥರ ಡ್ರ್ಯಾಗ್ ಮಾಡಬೇಕು. ನಿಮ್ಮ ಸಾಂಗ್ ಎಷ್ಟು ಮಿನಿಟ್ಸ್ ಇದೆ, ನಿಮ್ಮ ಶಾರ್ಟ್ಸ್ ಇದ್ದು ಸಾಂಗ್ ಎಷ್ಟು ಮಿನಿಟ್ಸ್ ಇದೆ ಅಷ್ಟು ಡ್ರ್ಯಾಗ್ ಮಾಡಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ನೀವು ಮೀಡಿಯಾದ ಮೇಲೆ ಕ್ಲಿಕ್ ಮಾಡಿ, ನೀವು ವೀಡಿಯೋನ ಸ್ಕ್ರೀನ್ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಆವಾಗಲೇ, ಅದನ್ನು ನೀವೀಗ ಇಲ್ಲಿ ಆ್ಯಡ್ ಮಾಡಬೇಕು ನೋಡಿ. ಆ್ಯಕ್ಚುಲಿ ನಾನು ಏನಂದರೆ ಇವಾಗ ಬೇರೆ ರೆಕಾರ್ಡಿಂಗ್ದು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಕ್ಲಿಪ್, because ಅದು ಸೇವ್ ಆಗಿರಲಿಲ್ಲ. ನೋಡಿ ಎಷ್ಟೊಂದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮೆನ್ಷನ್ ಮಾಡಿರ್ತೀನಿ. ಸೊ ನಾನು ಇಲ್ಲಿ ಒಂದು ಈ ಕ್ಲಿಪ್ನ ತಗೊಂಡಿದ್ದೀನಿ ನೋಡಿ, ಆ್ಯಡ್ ಮಾಡಿ ಆಯಿತು. ನೀವಿಲ್ಲಿ ನೋಡ್ಬೋದು, ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನಿಮಗೆ ಇಲ್ಲಿ ಕ್ರೋಮಾ ಕೀ ಅಂತ ಆಪ್ಷನ್ ಇದೆ ಅಲ್ವಾ, ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಇದು. ಇಲ್ಲಿ ಕ್ರೋಮಾ ಕೀನ ಆ್ಯಡ್ ಮಾಡಿ ಇಲ್ಲಿ ಎನೇಬಲ್ ಆನ್ ಮಾಡಿದರೆ ನಿಮಗೆ ಇಲ್ಲಿ ನಿಮ್ಮ ಬ್ಯಾ ಗ್ರೀನ್ ಸ್ಕ್ರೀನ್ ಬ್ಯಾಕ್ಗ್ರೌಂಡ್ ರಿಮೂವ್ ಆಗುತ್ತೆ. ಸೊ ನೆಕ್ಸ್ಟ್ ನೀವಿಲ್ಲಿ ಈ ಥರ ನಿಮಗೆ ಡ್ರ್ಯಾಗ್ ಮಾಡಿ ನಿಮಗೆ ಎಷ್ಟು ದೊಡ್ಡದು ಬೇಕೋ ಸೈಜನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಇಷ್ಟೇ ಇಟ್ಕೊಂಡಿದ್ದೀನಿ. ಇಲ್ಲಿ ಬ್ಯಾಕ್ ಕೊಟ್ಟರೆ ನಿಮಗೆ ನೆಕ್ಸ್ಟ್ ನೀವು ಸಾಂಗ್, ನಿಮಗೆ ಸಾಂಗ್ ಬೇಕಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಶೇರ್ ಮಾಡ್ತೀನಿ. ಸೊ ಡೌನ್ಲೋಡ್ ಅಂತ ಆಪ್ಷನ್ ಇದೆ. ನಾನು ಇಲ್ಲಿ ಒಂದು ಅದೇ ಸಾ ಶಾರ್ಟ್ಸಿದ್ದು ನಾನು ಒಂದು ಸಾಂಗ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನೀಗ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಶಾರ್ಟ್ಸಿಗೆ ತ್ರೀ ಥಿಂಗ್ಸ್ನ ಯೂಸ್ ಮಾಡ್ತಾಯಿದ್ದೀನಿ, Coca Cola, ice cream and Sting. ಇದು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರಬೇಕು, ಅದು ಹೇಗೆ ಅಂತ ಗೊತ್ತಿಲ್ಲದಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ನೀವು ಇಲ್ಲಿ ಒಂದೊಂದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಯ್ತಾ, ಈ ಥರ ನೀವು ಡ್ರ್ಯಾಗ್ ಮಾಡಬೇಕು. ನಿಮ್ಮದು ಸಾಂಗ್ ಎಷ್ಟಿದೆ ಅಷ್ಟು ಮಾಡಿದರೆ ಸಾಕು. ಸೊ ನಾನು ಇಲ್ಲಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀವು ಡ್ರ್ಯಾಗ್ ಮಾಡಿ, ಮೂರನ್ನು ಸಹ ಡ್ರ್ಯಾಗ್ ಮಾಡಿ ಸಾಂಗ್ ಎಷ್ಟಿದೆ ಅಷ್ಟು. ಮತ್ತು ನೀವು ಇಲ್ಲಿ ಸಿಂಬಲಲ್ಲಿ ಕಾಣಿಸ್ತಿದೆ ಅಲ್ವಾ ಆ್ಯರೋ ಮಾರ್ಕನ್ನ, ನೀವು ಈ ಥರ ಅಡ್ಜಸ್ಟ್ ಮಾಡಿ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಇಡ್ಬೋದು. ನಾನು ಇಲ್ಲಿ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ನೀವು ಇನ್ನೂ ಕ್ರಿಯೇಟಿವಿಟಿಯಾಗಿ ಮಾಡ್ಬೋದು ಗೈಸ್. ನೀವು ಪ್ಲೀಸ್ ನೋಡಿ, ಆ ವಿ ನೀವು ಆ ವಿಡಿಯೋದಲ್ಲಿರುವ ಒಂದು ಅಕೌಂಟ್ನ ಸರ್ಚ್ ಮಾಡಿ ನೋಡಿ ಹೆಂಗೆ ಮಾಡಿದ್ದಾರೆ ಅಂತ. ಈ ಥರ ನೀವು ಡ್ರ್ಯಾಗ್ ಮಾಡಬೇಕು ನೋಡಿ, ನಿಮಗೆ ಯಾವ ಥರ ಬೇಕೋ ಹಾಗೆ ಇಟ್ಕೊಳ್ಳಿ. ಸೊ ನಾನು ಹೇಗೆ ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ನೀವು ಇಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿರೋದನ್ನು ಸಹ ನೀವು ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಬೇಕು, because ಸಾಂಗೋಸ್ಕರ ಸಾಂಗ್ ಪ್ಲೇ ಆಗ್ತಿದ್ದಂಗೆ ಅದು ವಾಕ್ ಮಾಡ್ತಾ ಬರಬೇಕು. ಓಕೆ,
ನೀವಿಲ್ಲಿ ಮೂಮೆಂಟಿಗೆ ಕೀ ಫ್ರೇಮ್ನ ಯೂಸ್ ಮಾಡಬೇಕು. ಓಕೆ, ನಾನಿಲ್ಲಿ ಕೀನ ಆನ್ ಮಾಡಿದ್ದೀನಿ ನೋಡಿ. ಒಂದೊಂದೇ ಕೀನ ನೀವು ಆ್ಯಡ್ ಮಾಡ್ತಾ ಹೋಗಬೇಕು ಹೀಗೆ. ನಿಮ್ಮ ಸಾಂಗ್ ಎಲ್ಲಿಗೆ ನೀವು ಸಾಂಗ್ ಪ್ಲೇ ಮಾಡಬೇಕು, ಓಕೆನಾ? ಪ್ಲೇ ಮಾಡಿಕೊಂಡು ನೀವು ಇದನ್ನು ಈ ಥರ ಕೀ ಆನ್ ಮಾಡಬೇಕು. ನೋಡಿ, ನಾನೀಗ ಪ್ಲೇ ಮಾಡ್ತೀನಿ. ಕೋಕೋ ಕೋಲಾ ಅಂತ ಇಲ್ಲಿಗೆ ಬಂದಿದೆ. ಸೊ ನೀವಿಲ್ಲಿ ಸ್ಟಾಪ್ ಮಾಡಿ ನೆಕ್ಸ್ಟ್ ಕೋಕೋ ಕೋಲಾನ ನೀವು ಅಲ್ಲಿಂದ ನೀವು ಮೂವ್ ಮಾಡಬೇಕು. ಸೊ ನಾನು ಇಲ್ಲಿ ಕೋಕೋ ಕೋಲಾನ ಎಲ್ಲಿ ಸ್ಟಾಪ್ ಆಗಿದೆ ಅಲ್ಲಿ ಕಟ್ ಮಾಡಬೇಕು ನೀವು, ಓಕೆನಾ? ಕಟ್ ಮಾಡಿ ನೀವು ಕೋಕೋ ಕೋಲಾದ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಸಾರಿ ಮಿಸ್ ಆಯಿತು. ಕೋಕೋ ಕೋಲಾದ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ, ಓಕೆ, ಇವಾಗ ಕ್ಲಿಕ್ ಆಗಿದೆ. ನೀವು ಈ ಮೇಲೆ ಕೀ ಕೊಡಬೇಕು ನೋಡಿ, ಒಂದೊಂದೇ ಕೀನ ನೀವು ಆ್ಯಡ್ ಮಾಡಿ ಡೌನ್ಗೆ ತರಬೇಕು, ಆಯಿತಾ? ನೋಡಿ, ಕ್ಲಿಯರಾಗಿ ನೋಡ್ಕೊಳ್ಳಿ ನಾನು ಎಲ್ಲೆಲ್ಲಿ ಕೀ ಆನ್ ಮಾಡಿದ್ದೀನಿ ಅಂತ.
ನೀವು ಅದನ್ನು ಸೇಮ್ ಮೇಲಿಂದ ಹೇಗೆ ಡೌನ್ಗೆ ತಗೊಂಡು ಬಂದಿದ್ದೀರಾ ಅದೇ ಥರ ನೀವು ಮೂವ್ ಮಾಡ್ತಾ ಹೋಗಬೇಕು ಸೈಡಿಗೆ. ಒಂದೊಂದೇ ಕೀ ಆ್ಯಡ್ ಮಾಡಿ. Okay, done. Next ನೀವು ನೀವು ಎಲ್ಲಿ ಕೊಕ್ಕೋ ಕೋಲನ್ನ ಕಟ್ ಮಾಡಿದ್ರಿ ಅಲ್ಲೇ ನೀವು ಡೆವೆಲದು ಕಟ್ ಮಾಡಿ. ಸೊ ಅದಕ್ಕೂ ಕೂಡ ಕೀ ಫ್ರೇಮ್ನ ಆ್ಯಡ್ ಮಾಡಬೇಕು. ನೀವು ಕೋಲಾನ ಹೇಗೆ ಮೂವ್ ಮಾಡಿದ್ರಲ್ವ ಅದೇ ಥರ ಇದನ್ನು ಮೂವ್ ಮಾಡಬೇಕು. ನೋಡಿ, ನಾನು ಒಂದೊಂದೇ ಕೀನ ಆ್ಯಡ್ ಮಾಡಿ ಇದೇ ಥರ ನೀವು ಇಲ್ಲಿ ಕೀನ ಆ್ಯಡ್ ಮಾಡ್ತಾ ಹೋಗಬೇಕು ಎಂಡ್ವರೆಗೂ. ನೀವು ಹೀಗೆ ಮೂರು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿರ್ತೀರಲ್ವ, ಅದನ್ನು ನೀವು ಸೇಮ್ ಇದೇ ಮೆಥಡಲ್ಲಿ ಮಾಡಬೇಕಾಯ್ತಾ. ಸ್ಟಾರ್ಟಿಂಗಲ್ಲಿ ಹೇಗೆ ಮಾಡಿದ್ರಿ ಅದೇ ಥರ ನೀವು ಸಾಂಗ್ ಬರೋ ಹಾಗೆಯೇ ಕಟ್ ಮಾಡಿ ಈ ಥರ ಎಡಿಟ್ ಮಾಡಿಕೊಂಡು ಹೋಗಿ.
ಎಲ್ಲ ಎಡಿಟಿಂಗ್ ಆದಮೇಲೆ ನೀವಿಲ್ಲಿ ನೋಡ್ಬೋದು ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿ ವಿಡಿಯೋ ಬಂದಿದೆ ಅಂತ. ನೀವು ಇದೇ ಥರ ಮನೆಯಲ್ಲಿ ಫ್ರೀ ಇದ್ದರೆ ಈ ಥರ ವಿಡಿಯೋನ ಕ್ರಿಯೇಟ್ ಮಾಡಿ ಯೂಟ್ಯೂಬ್ನಲ್ಲಿ ಬೇಗನೆ ಅರ್ನ್ ಮಾಡ್ಬೋದು. Because ನಿಮಗೆ ಆ್ಯನಿಮೇಷನ್ ವೀಡಿಯೋಸ್ ಎಲ್ಲ ಟ್ರೆಂಡಿಂಗಲ್ಲಿ ಬರ್ತಾ ಇದೆ. Okay guys, thank you for watching. Please subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೂ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಎಲ್ರಿಗೂ ರಿಪ್ಲೈ ಮಾಡ್ತೀನಿ. ಬಾಯ್.